ಇವಳು ಎದುರಿಗೆ ಬರ್ತಾ ಇದ್ದಾಳೆ, ಇವಳನ್ನೇನಾದರೂ ಮಾಡಿ ರೇಗಿಸ್ಬೇಕು. ಹ್ಞೂ ಇವಳನ್ನೇನಾದರೂ ಕಾಲೇಜ್ಗೆ ಹೋಗೋದ ಬಿಡಿಸ್ಬೇಕು, ಏನಾದರೂ ಮಾಡಿ ಇವಳು ಹೋಗ್ಬಾರ್ದು ಕಾಲೇಜ್ಗೆ. ಏಯ್ ಜುಟ್ಟು, ಏಯ್ ಕೋಳಿ ಜುಟ್ಟು, ಕೋಳಿ ಜುಟ್ಟು, ಏ ಹೋಗೆ ನೆತ್ತಿ ಜುಟ್ಟು, ಏ ನೆತ್ತಿ ಮೇಲೆ ಜುಟ್ಟು ಹಾಕೊಂಡು ಊರು ತುಂಬ ಬಿಲ್ಡಪ್ ಕೊಡ್ತಾ ಇದೆಯಲ್ಲ ಹೋಗೆ. ಏಯ್ ನೀನು ಕೋಳಿ ಜುಟ್ಟು, ನೀನು ಇರೋದು ನೋಡು ಹೆಂಗಿದ್ಯಾ, <laughs> ನೀನು ಮುಷ್ಣಿ ನೋಡು, ನಿನ್ನ ಮೂಗ್ ನೋಡು, ನಿನ್ನ ಹಾಕಿರೋ ಡ್ರೆಸ್ ನೋಡು. ಥೂ, ನೀನು ಏನಕ್ಕೆ ಕಾಲೇಜ್ಗೆ ಹೋಗ್ತೀಯ? ನಿನ್ನಂಥವಳೆಲ್ಲ ಮನೇಲಿ ಮುಸ್ರೆ ತಿಕ್ಕೊಂಡು ಇರೋ ಅಂಥವಳು ನೀನು. ಹ್ಞೂ ನಿನ್ನಂಥವ್ರೆಲ್ಲ ಯಾಕೆ ಕಾಲೇಜ್ಗೆ ಹೋಗ್ತೀಯ ಹಿಂಗೆ ಜುಟ್ಟು ಹಾಕೊಂಡು? ಅಯ್ಯೋ ಅಯ್ಯಯ್ಯೋ, ಹಿಂಗೆ ಜುಟ್ಟು ಹಾಕೊಂಡು ನೀನು ಕಾಲೇಜ್ಗೆ ಹೋಗ್ಬೇಕಾ? ಅಯ್ಯಯ್ಯೋ ಕೋಳಿ ಜುಟ್ಟು ನೋಡು, ಆಡೋ ಹುಡುಗಿ ಥರ ಇದೆಯಾ ನೀನು. ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ ನೋಡು, ಏನಿಲ್ಲ. ಹಾಂ ನಿನಗೇನೇನು ಮಾನ ಮರ್ಯಾದೆ ಇಲ್ವೇನೆ? ಹೋಗು, ನಾನೇನೇನು ನಿನ್ನ ಮಾತಾಡ್ಸಿದ್ನ? ಅಲ್ಲ, ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾಳಲ್ಲ, ನನ್ನ ಎಂಥವನ ಜುಟ್ಟಾಗಲಿ ನನಗೆ ಇಷ್ಟ ಬಂದಂಗೆ ಹಾಕ್ಯಂತೀನಿ, ನಾನು ಇದನ್ನೇ ಸ್ಟೈಲಾಗಿ ಹಾಕ್ಕೊಂಡಿದ್ದೀನಿ, ನನಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಹಾಕ್ಯಂತೀನಿ, ನಿನಗೆ ಯಾಕೆ ಬೇಕು? ನನಗೆ ಹಿಂಗೆ ಅಭ್ಯಾಸ ಆಗೈತೆ, ನನಗೆ ಯಾವಾಗಲೂ ಹಿಂಗೆ ರೂಢಿ ಆಗಿರೋದು. ಹಾಂ ನನಗೆ ರೂಢಿ ಆದಾಗ ನಾನು ಹಾಕ್ಯಂತೀನಿ, ನೀನೇನು ಹೇಳೋದು? ಸುಮ್ಮನೆ ಹೋಗಿ ಇಲ್ಲಿ ಕೆಣ್ಕೊಂಡು ಇಲ್ಲಿ ಜಗಳಕ್ಕೆ ಬರ್ತೀಯಾ? ನಿನಗೇನೇನು ಮಾಡೋಕ್ಕೆ ಕೆಲ್ಸ ಇಲ್ವೇನಿ? ನೀನು ನಿಮ್ಮ ಅಕ್ಕನಂತಾಳೆ ಆಗಿದ್ಯಾ? ಹ್ಞೂ ನಾನು ನಮ್ಮ ಅಕ್ಕನಂತವಳೇನೆ, ನೀನು ನಿಮ್ಮ ಅಕ್ಕನಂತವಳು. ಹ್ಞೂ ಮಂಕಿ ಮಂಕು ಒಂಥರ. ಹ್ಞೂ ಏನು ತಿಳಿಯಲ್ಲ, ಏನು ಸ್ವಲ್ಪನೂ ಗೊತ್ತಾಗೋದಿಲ್ಲ, ಏನಿಲ್ಲ. ಹ್ಞೂ ಅಯ್ಯೋ ಹಂಗ ಏನು ಕೆಲಸ ಬರುತ್ತೆ ನಿಮಗೆ? ನನಗೂ ನಮ್ಮ ಅಕ್ಕನಿಗೆ ಮ್ಯಾಟ್ ಹಾಕೋದು ಬರುತ್ತೆ, ಬಾಗಿಲಿನ ತೋರಣ ಹಾಕೋದು ಬರುತ್ತೆ, ಎಲ್ಲ ಬರುತ್ತೆ, ಕಳ್ತನ ಮಾಡೋದು ಬರುತ್ತೆ ನಿನಗೂ ನಿಮ್ಮ ಅಕ್ಕೈಗೂ. ನನಗೂ ನಮ್ಮ ಅಕ್ಕೈಗೂ ಕಳ್ತನ ಮಾಡೋದು ಬರೋದಿಲ್ಲ. ಯಾಕಮ್ಮ ಭವ್ಯ ಯಾಕೆ? ಅಕ್ಕ ನೋಡಕ್ಕ ನನ್ನ ಪಾಡಿಗೆ ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ, ಅಲ್ಲಿಂದನೂ ನನ್ನ ಹಿಂದೆ ಜುಟ್ಟು ಜುಟ್ಟು ಅಂತ ಬಂದ್ಲು. ಹ್ಞೂ ಅದಕ್ಕೇನೆ ನನ್ನ ಪಾಡಿಗೆ ನಾನು ಸುಮ್ಮನೆ ಬಂದಿದ್ದೀನಿ. ತಿರುಗಿ ಬಂದವಳು ಇಲ್ಲಿ ಕೆಣಕದಕ್ಕೆ ಬಂದವಳೆ. ನಾನು ಬಿಡು ಹೋಗ್ಲಿ, ಅವಳು ಸವಾಸಕ್ಕೆ ಯಾಕೆ, ನನ್ನ ಪಾಡಿಗೆ ನಾನು ಇರಾನ ಅಂತೇಳಿ ನಮ್ಮ ಅಕ್ಕ ಬೈತಾಳೆ ಅಂತೇಳಿ ನನ್ನ ಪಾಡಿಗೆ ನಾನು ಇದ್ದರೆ ಜುಟ್ಟು ಜುಟ್ಟು ಕೋಳಿ ಜುಟ್ಟು ಅಂತಾಳೆ ನೋಡಕ್ಕ. ಹಾಂ ಎಷ್ಟು ಮಟ್ಟಿಗೆ ಇರಬೇಡ, ಜುಟ್ಟು ಜುಟ್ಟು ಕೋಳಿ ಜುಟ್ಟು ಅಂದರೆ ಎಷ್ಟು ಸೀಟು ಬರೋಕ್ಕಿಲ್ಲ, ನಾವು ಹಿಂಗನ ಹಾಕ್ಯಂತೀವಕ್ಕ, ಇವಳಿಗೆ ಏನು ಬೇಕು ಅದು ನೀ ಹೇಳ್ಸೋದು ಯಾಕೆ? ಇವಳು ಹಿಂಗನ ಇರ್ತೀವಿ ನಾವು, ಹೆಂಗೆ ಇದು ಮಾಡ್ತಾಳೆ ಗೊತ್ತೇ ಇವಳು? ನಿನ್ಗೆ ಯಾಕೆ ಬೇಕಮ್ಮ ಇವಳು ಸುದ್ದಿ? ಅವಳು ಹೆಂಗಾದರೂ ಇರ್ತಾಳೆ, ಒಬ್ಳನ್ನ ಈ ಎಳಿಸ್ಬೇಡ್ದು. ಅವ್ರು ಹೆಂಗಿರ್ತಾರೋ ಹಂಗೆ, ದೇವ್ರು ಹೆಂಗೆ ಕೊಟ್ಟಿರ್ತಾರೋ ಹಂಗಿರ್ತಾರೆ. ಹ್ಞೂ ಅವ್ರಿಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ತಲೆ ಬಾಚ್ಕೊಂತಾರೆ. ನಿನ್ನ ನೆತ್ತಿ ಮ್ಯಾಕ್ ಜುಟ್ಟು ಹಾಕ್ಯಂತೆ, ನಾನು ಜಡ ಹಾಕ್ಯಂತೀನಿ, ಅವಳು ಎರಡು ಜುಟ್ಟು ಹಾಕ್ಯಂತಾಳೆ, ಅವಳಿಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಹಾಕ್ಯಂತಾಳೆ. ನೀನು ಅದನ್ನೆಲ್ಲ ಮಾತಾಡೋ ಅಂಥದ್ದೇನಿಲ್ಲ. ಅಯ್ಯೋ ನಾನು ಇವಳನ್ನೆಲ್ಲ ಮಾತಾಡಿದ್ದು. ಹಾಂ ನನ್ನ ಪಾಡಿಗೆ ನಾನು ಮಾತಾಡ್ಕೊಂಬಂದೆ, ಇವಳಿಗೇನು ನೋಯ್ಬೇಕಾ? ಇವಳು ಸುಮ್ಮನೆ ಇರಬೇಕು ಇವಳು. ಹಾಂ ಇವಳಿಗೇನೇನು ನಾನು ಮಾತಾಡಿಲ್ಲ. ಈಗ ಮಾತಾಡೋದು ಕಲಿ. ನಾನೇನಾದರೂ ನೀನು ಮಾತಾಡ್ಸಿದ್ನ? ನಾನು ಮಾತಾಡ್ಸಿದ್ದೇನೆ, ನನ್ನ ಪಾಡಿಗೆ ನಾನು ಬಂದಿಲ್ವೇನೆ? ಏನು ನೋಯ್ಬೇಕಂತ ಮಾತಾಡ್ತೀಯಾ? ನಾನು ಅಲ್ಲಿಂದ ನಾ ಸುಮ್ಮನೆ ನನ್ನ ಪಾಡಿಗೆ ನಾನು ಬೋತಾ ಇದ್ದೀನಿ, ನೀನು ಕ್ಯಾರೇ ಅಂಬ್ಲಿಲ್ಲ. ಹಾಂ ನೀನು ಬ ಏನಮ್ಮ ನೀನು ಎತ್ತಮ್ಮ ಅಂತೇಳಿ ನಾನು ನೀನು ಮಾತಾಡ್ಸಕ್ಕೆ ಹೋಗಿಲ್ಲ. ನೀನು ಯಾಕೆ ನೀನು ಮಾತಾಡಬೇಕು, ಯಾಕೆ ನೀನು ಮಾತಾಡಬೇಕು ಅಂತ?
ಓ ಯಾಕಮ್ಮ, ಯಾಕೆ ಭವ್ಯ, ಯಾಕೆ ಇವಳು ನೋಡಿತಾ ಇದೀಯಾ? ಅಕ್ಕ ನೋಡೆ, ನಾನು ಎಲ್ಲಾನ ಹೋಗಕ್ಕಿಲ್ಲ, ಅದು ಇದು ಮಾತಾಡೋದು, ಅದು ಇದು ಅಂಬೋದು, ಹಂಗೆಲ್ಲ ಮಾಡ್ತಾ ಇದ್ದಾಳೆ. ನಾನು ಎಷ್ಟು ಕೆಣಕ್ತಾ ಇದ್ದಾಳೆ ಇವೆರಡು ದಿವಸದಿಂದ ಅಂದರೆ ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನಿದ್ದೀನಿ. ಹ್ಞೂ, ನನ್ನ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದ್ದಾಳೆ ಯಾಕ ಇವಳು. ನೋಡೆ, ನಾನು ಎಲ್ಗಾನ ಹೋಗ್ಲಿ, ಇವಳು ಹೆಂಗೆ ಮಾತಾಡ್ತಾಳೆ ಅಂತ. ಏಯ್, ನಿನಗೆ ಏನಕ್ಕೆ ಬೇಕು, ಸುಮ್ಮನಿರೋದ್ ಕಲಿ. ಅವಳೆಲ್ಲಾದ್ರೂ ಓಡಾಡಿದ್ರೆ ಯಾಕೆ ಮಾತಾಡ್ತೀಯ ನೀನು? ನೀನು ನಿಮ್ಮ ಅಕ್ಕಯ್ಯ ದೊಡ್ಡ ಕಳ್ಳರು, ಕಳ್ಳರಾಗಿ ನೀನು ಮಾತಾಡ್ಬೇಕಂದ್ರೆ ಆ ನನ್ನ ತಂಗಿ ಏನೋ ತಪ್ಪು ಮಾಡ್ದೆ ಇಲ್ದಾಳ, ಅವಳು ಮಾತಾಡ್ದಂಗಿರ್ತಾಳ, ಮಾತಾಡು, ಯಾಕೆ ಅನ್ನಿಸ್ಕೊಂತೀಯ? ಸರಿಯಾಗಿ ಬೈಯಿ ಹೇಳ್ತೀನಿ, ಬೈಲಿಲ್ಲ ಅಂದರೆ ಅವರು ಸದರ ತಗೊಂತಾರೆ. ನೀನು ಯಾವಾಗ ಬೈಲಿಲ್ವಾ ಇವೆರಡು ಮೂರು ದಿವಸ, ಅದಕ್ಕೆ ನಿನ್ನ ಇನ್ನ ಕೆಣಕ್ತಾ ಇದ್ದಾಳೆ ಅವಳು. ಹೋಗ್ರೆ, ನಿಮಗೆ ತಿಂಬಕ್ ಗತಿ ಇಲ್ಲ. ಹಾಂ, ನಿಮ್ಮ ಅಪ್ಪ ನಿಮ್ಮಮ್ಮ ಇಲ್ಲೇ ಕೂಲಿ ಮಾಡ್ಕೊಂಡಿದ್ದಾರೆ ನೋಡು. ಹಾಂ, ನಮ್ಮ ಅಕ್ಕೈಗಂತೀರ ನೀವು, ನಮ್ಮ ಅಕ್ಕೈಗೆ ಇಲ್ಲದ್ದೆಲ್ಲ ಕೆಟ್ಟದ್ದು ಬಯಸ್ತೀರಿ ನೋಡು. ಹಾಂ, ನಮ್ಮ ಅಕ್ಕನ ಕಣ್ಮುಂದೆನೆ ನೀವು ಹಾಳಾಗಿ ಹೋಗ್ತೀರಾ, ತಿಂಬಕ್ ಗತಿ ಇಲ್ಲ ನಿಮಗೆ. ಹಾಂ, ತಿಂಬಕ್ ಗತಿ ಇಲ್ಲ ನಿಮಗೆ. ಹೊಟ್ಟಿಗೆ ಇಟ್ಟಿಲ್ಲ ಅಂದ್ರೆ ಜುಟ್ಟಿ ಮಲ್ಗೆ ಹೂವ ಕೇಳ್ತೀರಾ ನೀವು. ಏನೇ ನೀನು ಮಾತಾಡೋದು? ಹಾಂ, ಏನು ಮಾತಾಡೋದು ನೀವು ಅಂತ? ನಾವಂಗಿಲ್ವೇ, ಹೊಟ್ಟಿಗೆ ಇಟ್ಟಿಲ್ಲ ಅಂದ್ರೂ ಜುಟ್ಟಿ ಮಲ್ಲಿಗೆ ಹೂವು ಅಂಬ ಥರ ಇಲ್ಲ. ನೀವು ಅಕ್ಕ ತಂಗಿಯರು ನಿಮ್ಮಿಬ್ರಿಗೂ ಅದು ಸೂಟ್ ಆಗುತ್ತೆ, ನಮ್ಗಲ್ಲ. ನಾವೇನಿದ್ರು ಹಾಸಿಗೆ ಇದ್ದಷ್ಟು ಕಾಲು ಚಾಚೊಂಬಂತಾರ ನಾವು. ಹಾಂ, ನಾವು ಎಷ್ಟಿರುತ್ತೋ ಅಷ್ಟು ತಗೊಂಡು ಹಿಡ್ತವಾಗೆ ಇರ್ತೀವಿ ಹೊರ್ತನು ನಿಮ್ಮಂಗಲ್ಲ ಕಣೆ. ಓ, ನಿನ್ ಥರ ಸ್ಟೈಲ್ ಮಾಡ್ಕೊಂಡು ಅಲ್ಲಿ ಯಾತ್ರೆಗೆ ಯಾತಿ ಇಲ್ಲ ಅಂದ್ರೆ ಈಗಲೇ ನೀನು ಸ್ಟೆಂಟ್ ಮಾಡ್ಕೊಂಡು ಓಡಾಡ್ತೀಯ ಊರು ತುಂಬಾನ. ನೀನು ಸ್ಟೆಂಟು ಈಗಲೇ ಒಡವೆ ಎಲ್ಲ ನೀವು ಕಂಡಾರ್ ಒಡವೆ ಎಲ್ಲ ಕತ್ಕೊಂಬಂದು ನೀನು ನಿಮ್ಮ ಅಕ್ಕ ಸ್ಟೆಂಟ್ ಮಾಡ್ತೀರಾ ಇಲ್ಲಿ? ಅದನ್ನ ಹೇಳಲ್ಲ. ನನ್ನ ತಂಗಿ ಬಗ್ಗೆ ಮಾತಾಡ್ತೀಯ? ನನ್ನ ತಂಗಿ ಬಗ್ಗೆ ಏನಾದರೂ ಮಾತಾಡಿದೀಯ ಅಂದ್ರೆ ನೋಡಿ ಮುಷ್ಣಿ ಹೊಡೆದು ಬಿಡ್ತೀನಿ, ಮುಷ್ಣಿ ಅಪ್ಪಚ್ಚಿ ಆಗಬೇಕು. ಆ ಬಿಡೆ, ದೌಡಿಗೆ ಹೊಡೆದು ಬಿಟ್ಟಲ್ಲೇ ಬಿಡೆ, ಅಲ್ಲಿ ನೋವಾಗ್ತಾ ಇದಾವೆ ಬಿಡೆ. ಅಯ್ಯೋ ಆಹಾ, ಅಲ್ಲಿ ಉದ್ರಿಸ್ತೀನಿ, ಅಲ್ಲಿ ಅಲ್ಲಿ ಗುಂಟು ಕಲ್ ತಂದು ಕೊಡ್ತೀನಿ ಅಲ್ಲಿಗೆ. ಹಾಂ, ಮಾತಾಡ್ತೀಯಲ್ಲ, ಮೂವತ್ತೆರಡು ಅಲ್ಲನ್ನು ಕಳಚ್ಕೊಂಡು ಇಸಿಕ್ ಬಿಡಬೇಕು ಹಂಗೆ ಕೊಡ್ತೀನಿ. ಹಾಂ, ನನ್ನ ತಂಗಿ ನನ್ನ ನನ್ನ ಸುದ್ದಿ ನನ್ನ ತಂಗಿ ಸುದ್ದಿ ಬಂದಿದ್ಯಾ ಅಂದ್ರೆ ನೋಡು. ಆಗ್ಬೇಕು ಇವಳಿ. ಹಾಂ, ನಾನು ಕೂದಲು ಕೊಟ್ಟು ತಗೊಂಡಿರೋ ಪಾತ್ರೆನ ಅದೇ ಓದ್ಕೊಂಡು ಹೋಗಿ ಆಗ್ಬೇಕು ಇವಳಿಗೆ. ಹ್ಞೂ, ಆಗ್ಬೇಕು, ಇನ್ನು ಸಣ್ಣ ಕೊಯ್ಬೇಕು ಬಿಡು. ನಾನು ಯಾಕೆ ಮಾತಾಡೋಣ ಇವಳು ಇಚ್ಕಾಗಿ ಒಯ್ಲು ಹೇಳು. ಹ್ಞೂ, ಒಂದು ಪಾತ್ರೆ ಕೊಡ್ಲಿಲ್ವಲ್ಲ, ಕೂದಲು ಕೊಟ್ಟು ತಗೊಂಡಿರೋ ಪಾತ್ರೆ ಕಿತ್ಕೊಂಡು ಹೋದ್ಲು. ಈಗ ಸುಮ್ಕಿದ್ದಾರನು ಕೆಣಕಕ್ಕೆ ಬರ್ತಾರೆ ಕಣಕ್ಕ. ಹಾಗೆ ಮತ್ತೆ ಹಂಗೆ ಬಾಯಿಗೆ ಹೊಡೆದು ಬಿಟ್ರೆ ಇನ್ನೊಂದ್ಸತಿ ಮಾತಾಡೋದಿಲ್ಲ. ಆ ಹುಡ್ಗಿನ ಯಾಕೆ ಅಷ್ಟೊಂದು ಗೋಳೈಕಂತಾರೆ, ಎಷ್ಟಾಗಲಿ ಇದು ಅಂತ ಹೇಳಿ. ಏ ಮೂಗಿ ಭವ್ಯ ಬಿಡೆ, ಮೂಗಿ ಮೂಗಿ ಭವ್ಯ ಬಿಡೆ. ಮೂಗಿ ಅಂತ ಮಾತಾಡ್ತೀಯ, ಮೂಗಿ ಅಂತ ಮಾತಾಡ್ತೀನಿ, ಮೂಗಿ ಅಂತ ಮಾತಾಡ್ತಿ, ಮೂಗಿ ಅಂತ ಮಾತಾಡ್ತಿ, ಮೂಗಿ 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 ಅಂತ ಮಾತಾಡ್ತಿ, ಮೂಗಿ ಮೂಗಿ. ಪಾ ಬಾಯಿ ಬಾಯಿಗೆ ಒಯ್ತಾ ಇದ್ದಾಳೆ ಬಿಡೆ ಬಿಡೆ, ಅದ್ಯಾಕೆ ಹೊಡಿತೀಯ ಹಂಗೆ ಬಿಡೆ ನೋಡು, ಪಟ್ ಪಟ್ ಅನ್ನಂಗೆ ಹೊಡಿಯೋದ. ಮತ್ತೆ ಮೂಗಿನನಾಗ್ಲಿ ಅವಳು ಎಂತಳನಾಗ್ಲಿ ನಿನಗೆ ಯಾಕೆ ಬೇಕು? ಓ, ಎಷ್ಟೋ ನಮ್ಮನ್ನು ಬಡವರಂತ ಅಷ್ಟೇ ಕೀಳಾಗಿ ನೋಡ್ತೇನೆ. ನಾವು ಬಡವರಾಗಿದ್ರು ಗೌರವಾಗಿದ್ದೀವಿ. ನಿಮ್ಮ ಅಕ್ಕಯ್ಯ ನಿನ್ನ ಥರ ನಾವು ಕಳ್ತನ ಮಾಡಿಲ್ಲ. ಹಾಂ, ಕಳ್ರು ನೀವು, ಥೂ ಕಳ್ರು. ಏ ಯಾಕೆ ನನ್ನ ತಂಗಿನ ಒಯ್ತಾ ಇದೀಯಾ? ನೋಡೆ ಯಾಕ ನನ್ನ ಪಾಡಿಗೆ ನಾನು ಸುಮ್ಮನೆ ಬರ್ತಿದ್ರೆ ಹೆಂಗ್ ಒಯ್ತಾಳೆ ಹಿಡ್ಕೊಂಡು. ಏಯ್ ನಿನ್ನ ತಂಗಿ ನನ್ನ ತಂಗಿನ ಹೆಂಗ್ ಬೇಕಂಗೆ ರೇಗ್ಸೋದು, ಹೆಂಗ್ ಬೇಕಂಗೆ ಮಾತಾಡೋದು ಮಾಡಿದ್ಲು, ಅದಕ್ಕೆ ಮತ್ತೆ ಹಿಡ್ಕೊಂಡು ಹೊಡಿತಾ ಇದೀವಿ. ಸುಮ್ಮನೆ ಇರಬೇಕು ಎರಡು ಮೂರು ದಿವಸ ಎಷ್ಟು ಹಂಗೇನೆ ನಮ್ಮ ತಂಗಿನ ಗೋಳು ಹಾಕ್ಯಂಡವಳೆ, ಸುಮ್ಮನೆ ಮಾತಾಡ್ತಾಳಂತ. ಅವಳು ಬಂದರೆ ಜುಟ್ಟು ಹಂಗೈದಾಳೆ ಹಿಂಗೈದಾಳೆ, ಅವಳು ಮುಷ್ಣಿ ನೋಡು ಅಂತ ಹೇಳಿ ಮಾತಾಡ್ತಾಳಂತೆ. ಅವಳು ಮುಷ್ಣಿ ಹೆಂಗಾದ್ರೂ ಇರಲಿ, ಇವಳಿಗೆ ಏನಕ್ಕೆ ಬೇಕು? ಅವಳ ಮುಷ್ಣಿ ಹೆಂಗೈತೆ, ಇವಳಿಗೆ ಏನಕ್ಕೆ ಬೇಕು ಹೇಳು? ಮುಚ್ಕೊಂಡು ಇರಬೇಕು. ಹ್ಞೂ ಅವಳ ಮುಷ್ಣಿ ಹೆಂಗೈತೆ, ಮೂಗ್ ಹಂಗೈತೆ ಅಂತ ಇವಳಿಗೆ ಮಾತಾಡೋ ಅಧಿಕಾರ ಏನೈತೆ? ಇವಳು ಏನಕ್ಕೆ ಮಾತಾಡಬೇಕು ಅಂತ, ಇವಳು ಯಾಕೆ ಮಾತಾಡೋದಂತ ನಾನು ಕೇಳ್ತಾ ಇರೋದು. ಅವಳು ಮಾತಾಡಿಲ್ಲ, ಸುಮ್ಮ ಸುಮ್ಮನೆ ಹೇಳ್ತೀರಾ. ಅವಳು ಮಾತಾಡಲಿಲ್ಲ ಅಂದ್ರೂ ಸುಮ್ಮನಿರು, ಇಲ್ಲೇ ಇದ್ದೀನಿ ನಾನು ನೋಡಿದೆ. ಅವಳು ಪಾಪ ಸುಮ್ಮನೆ ಹೋಗ್ತಿರೋ ಹುಡುಗಿನ ಕೆಣ್ಕೋದಕ್ಕೆ ನೋಡಿದ್ಲು. ಹಾಂ ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡಿದ್ರೆ ಯಾರು ಸುಮ್ಮನೆ ಬಿಡ್ತಾರಾ? ಯಾರು ಸುಮ್ಮನೆ ಬಿಡಲ್ಲ. ಹಾಂ ಅವ್ರ ತಾಳ್ಮೆ ಪರೀಕ್ಷೆ ಮಾಡಕ್ಕೆ ಬಂದರೆ ಹಿಂಗೆ ಹಿಡ್ಕೊಂಡು ಕುಟ್ಟೋದು. ಮತ್ತೆ ಹೆಂಗಿರ್ಬೇಕು ಹಂಗಿರ್ಬೇಕು. ಅವ್ರ ಸುದ್ದಿ ಯಾಕೆ, ಅವ್ರು ಹೆಂಗಾದ್ರೂ ಇರಲಿ, ಅವ್ರ ಮನೆ ಆರೋಗ್ಯ ಅಂತ ಹೇಳಿ ಸುಮ್ಮನೆ ಇರಬೇಕು. ನೀನು ನಿಮ್ಮ ಅಕ್ಕ ಇಂಥರ ಮಂಕು ಸ್ವಾಡ ನಾವೆಂಥ ಮಾತುಗಳು ಹಿಂಗೆ ಮಾತಾಡೋರ್ನ ಯಾರನ್ನೂ ನೋಡಲಿಲ್ಲ ನಾನು. ಹ್ಞೂ ಹಿಂಗೆ ಮಾತಾಡಬಾರ್ದು ಎಷ್ಟ ನಾನು.
ಏಯ್ ಅದ್ಯಾಕ್ರಮ್ಮ ಹಿಂಗೆ ಜಗಳ ಮಾಡ್ಕೊಂತ ಇದ್ದೀರಾ? ಸುಮ್ಮನೆ ಹೋಗ್ರತ್ತ.
ನೋಡೋಣ, ನನ್ನ ತಂಗಿ ಸುಮ್ಮನಿದ್ದಂಗೆಲ್ಲ ಇವಳು ಹೆಂಗೆ ಬೇಕಂಗೆ ಮಾತಾಡ್ತಾಳೆ. ಹಾಂ ಇಲ್ಲ ಕಣಣ್ಣ, ನನ್ನ ತಂಗಿ ಹಂಗೆ ಮಾತಾಡೋ ಅಂತವಳೆ ಅಲ್ಲ. ನನ್ನ ತಂಗಿ ಮೇಲೆ ಇಲ್ಲದೆಲ್ಲ ಹೇಳ್ತಾ ಇದ್ದಾಳೆ, ಇಲ್ಲದೆಲ್ಲ ಅವಳೇ ಮಾತಾಡ್ತಾ ಇದ್ದಾಳೆ. ನೋಡೋಣ, ನನ್ನ ತಂಗಿ ಹಂಗೆ ಮಾತಾಡೋ ಅಂತವಳಲ್ಲ.
ಬಿಡಮ್ಮ ಸಾಕು. ಹಾಂ ಅಯ್ಯಮ್ಮರು ಯಾರೋ ನಿಮ್ಮ ಊರವ್ರು ಬಂದು ಗಲಾಟೆ ಮಾಡ್ದಾಗಲೇ ಗೊತ್ತಾತು ನೀವಿಬ್ಬರಳು ಭಾರಿ ಇದ್ದೀರಾ. ಹಾಂ ಅಕ್ಕ ತಂಗಿಯರು ಬೋಮಮ್ಮನು ಬೋಮಮ್ಮನ ತಂಗಿ ಇವತ್ತು ಗೌರವಾಗ ಇದ್ದಾರೆ, ಸುಮ್ಕಿರು. ಹಾಂ ಅವ್ರು ಬಂದು ಎಂತಾಟ ಗಲಾಟೆ ಮಾಡಿರು. ಹಾಂ ನೀವು ಸುಮ್ಮನೆ ಇರ್ಬೇಕಣಮ್ಮ, ನೀವು ಇಂಥ ಮಾಡಬಾರ್ದು. ಒಂದಿಟ್ಟು ಬ ನೆರೆಯವ್ರಿಗೆ ಅಂಜ್ಬೇಕು, ಯಾರು ಏನು ಅಂದಾರು ಅಂತ ಹೇಳಿ ಸ್ವಲ್ಪ ಹೆದರಿಕೆಬೇಕು. ಯೋಟ ನಯ ಬೈ ಇಲ್ದಂಗೆ ಆಡಬಾರ್ದು.
ಭಯ ಭಯ ಐತೆ ನಮಗೂ. ನೀನು ಅವ್ರ ಕಡೆಗೆ ಮಾತಾಡಬೇಡ ಕಣಣ್ಣ, ನಾವೇನ ಅಂಥದ್ದು ಮಾಡಿಲ್ಲ.
ಸುಮ್ಮನಿರಮ್ಮ ಸಾಕು. ಹಾಂ ಏನಂತದ್ದು ಮಾಡಿಲ್ಲ ಅಂತ ಹೇಳ್ತಾ ಇದೆಯಲ್ಲ ನೀನು. ಹಾಂ ನೀನು ಮಾಡ್ದಲೇನೆ ಅವ್ರು ಬಂದು ಗಲಾಟೆ ಮಾಡಿರೆ ನಮ್ಮ ಮರ್ಯಾದೆ ತೆಗೆದ್ರಲ್ಲಮ್ಮ. ಹಾಂ ಇವ್ರೇನು ಮರ್ಯಾದೆ ತೆಗಿಸ್ಕೊಂಡಾರ ಅಕ್ಕ ತಂಗಿಯರಿಬ್ರಳು ಮರ್ಯಾದೆ ತೆಗೆದ್ರು. ಸುಮ್ಮನಿರಿ ಇವಾಗ, ಅವ್ರದ್ದು ತಪ್ಪು ನಿಮ್ದು, ಸುಮ್ಮನೆ ಹೋಗ್ರತ್ಲಾಗ ಇವಾಗ ಯಾಕೆ ಸುಮ್ಮ ಬಿಡ ಮಾತಾ ಭೂಮಮ್ಮ. ಹ್ಞೂ ಮಾತಾಡಬಾರ್ದು, ಯಾಕೆ ಕೆಣಕ್ಬೇಕು? ಸುಮ್ಮನೆ ಆಗ್ಬೇಕು, ಮಾತು ಬಂದಾಗ ಮಾತಾಡ್ಬೇಕು, ಸುಮ್ಮನೆ ಆಗ್ಬಿಡ್ಬೇಕು ಅಲ್ಲಿಗೆ. ಆಗ್ಲೆಲ್ಲ ಕೆಣ್ಕೊಂಡು ಇಲ್ಲಿ ಗುದ್ದಾಡ್ಕೊಂಡು.
ಎರಡು ಮೂರು ದಿನ ನನಗೆ ಮಾತಾಡ್ತಾಳೆ, ಅಕ್ಕ ಬಿಡೆ ಅವಣ್ಣೆ ದೊಡ್ಡರು ಹೇಳ್ತಾ ಐತೆ, ಹಿಂಗೆಲ್ಲ ಮಾಡಬೇಡ್ರಿ ಅಂತೇಳಿ ಸುಮ್ಮನಿರ್ರಿ ಅಂತ ಅವ್ರಿಗೂ ಹೇಳ್ತಿರ್ಬೇಕಾದ್ರೆ ನಾವು ಸುಮ್ಮನೆ ಆಗಬೇಕು, ಸುಮ್ಮನಿರು. ಸರಿ ಆಯ್ತಲ್ಲಣ್ಣ ಬಿಡೋಣ, ನಾವು ಇಪ್ಪತ್ತು ಸುಮ್ಮನೆ ಆಗ್ತೀವಿ. ಸುಮ್ಮನೆ ಆಗಕ್ಕೆ ಕೇಳೋರು ಮತ್ತೆ ಮಾತಾಡಬಾರ್ದು. ನಾವು ಸುಮ್ಮನೆ ಆಗ್ತೀವಿ, ನಾವು ಸುಮ್ಮನೆ ಆಗಲ್ಲ, ಮಾತಾಡ್ತೀವಿ. ಅವ್ರ ತಾವ ಒದ್ದಿಸ್ಕೊಂಡು ಯಾಕಣ್ಣ ಸುಮ್ಮನೆ ಇರಬೇಕು?
ಏಯ್ ಹೋಗಮ್ಮ, ಅವ್ರು ಹೇಳ್ತಿಲ್ವೇ ನಾನು ಸುಮ್ಮನೆ ಆಗ್ತೀನಿ ಅಂತ ಹೇಳಿ ಹೇಳ್ತಿದ್ರು ತಿರುಗಿ ಮಾತಾಡ್ತಿಲ್ಲಮ್ಮ ನೀನು. ಸುಮ್ಮನಿರಮ್ಮ. ಏನು ನೀನು ಯಾರನ್ನ ಹೇಳಾರ ಕೇಳೋದು ಯಾರಿಗೂ ಇಲ್ಲೇನಮ್ಮ? ಹೇಳತ್ಲಾಗಿ ನಡೆಯಲ್ಲ, ಇಲ್ಲ ಅಕ್ಕ ಮುಂತಾಗ ಬರ್ತೀನಿ ಹೇಳ್ತೀನಿ. ಏನು ಯಾರನ್ನ ಹೇಳಿರೋ ಒಂದು ಮಾತಿಗೆ ಅರ್ತ್ಕೊಂಡು ಸುಮ್ಮನೆ ಆಗಬೇಕು, ಅರ್ತ್ಕೊಂಡು ಅವ್ರು ವೀರಾರಾಗಬೇಕು.
ನಮ್ಮ ಭವಿನ ಈ ಮೂರು ದಿನದಿಂದ ಕೆಣಕ್ತಾ ಇದ್ದಾಳೆ, ಅದಕ್ಕೆ ಅವಳಿಗೂ ಸಿಟ್ಟು ಅಂತ ಹಿಡ್ಕೊಂಡು ಇಕ್ತಾ ಇದ್ಲು. ನಾನು ಬಂದೆ, ಬಾಯಿ ಬಾಯಿಗೆ ಒಯ್ದಿದ್ದೀವಿ ನೋಡ್ರಿ. ಎಷ್ಟಂತ ಸಹಿಸ್ಕೊಂಬನ, ಎಷ್ಟೋ ನಮ್ಮನ್ನು ಬಡವರು ಅಂತ ಇಷ್ಟಂಗೆ ಕೀಳಂಗೆ ನೋಡಬಾರ್ದು. ಥೂ, ಬಡತನ ಅಂಬೋದು ಇದ್ಬಿಟ್ರೆ ಎಂಥವ್ರನ್ನೂ ಕೀಳಂಗೆ ನೋಡ್ತಾರೆ ಅನ್ನೋದು ಬೇಜಾರು. ಯಾರಿಗೇ ಆಗಲಿ ಬಡವ್ರಿಗೆ ಬೆಲೆ ಕೊಡೋದಿಲ್ಲ, ಯಾರೇ ಆಗಲಿ, ಹ್ಞೂ ಏನರಲ್ಲೇ ಆಗಲಿ ಬೆಲೆ ಕೊಡೋದಿಲ್ಲ. ಅವ್ರು ಎಂಥ ಕೆಲಸನ ಮಾಡಲಿ, ಅವ್ರು ಶ್ರೀಮಂತರು ಸಾಹುಕಾರರು ಅಂದ್ಬಿಟ್ರೆ ಅವರಿಗೆ ಬರ್ರಿ ಒಳಗೆ ಬರ್ರಿ ಅಂತಾರೆ, ಕುಂಡ್ರಿಸ್ತಾರೆ, ನಿನ್ಕೊಂತಾರೆ, ಎಷ್ಟು ಇದು ಮಾಡ್ತಾರೆ. ಬಡತನ ಅನ್ನೋದಿದ್ರೆ ಹಿಂಗೆ ಅಲ್ವೇ, ನಮಗೆ ಎಷ್ಟು ಕೆಣಕಕ್ಕೆ ಬರ್ತಾರೆ ಜನ. ಸಾಹುಕಾರ ಆದರೆ ಅಂತಾರೆ ಕೊಟ್ಟು ಹೋಗಲ್ಲ, ಅವರೇ ಮಾತಾಡಿದ್ರೆ ನಾವು ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ. ನಮ್ಮನ್ನು ನೋಡ್ರಿ ಬಡವರು ಅಂತ ಎಷ್ಟು ಇದು ಮಾಡ್ತಾ ಇದ್ದಾರೆ. ಥೂ, ಇವಳು ಎಂಥವಳು ಏನೋ, ಇವಳು ಇವಳು ತಂಗಿ ಇವಳು ಮರ್ಯಾದೆ ತೆಗೆದು ಹೋಗೋವರೆಗೂ ಗೊತ್ತಾಗೋದಿಲ್ಲ. ಮರ್ಯಾದೆ ತೆಗೆದು ಹೋಗ್ಬೇಕು, ಆವಾಗಲೇ ಇವಳಿಗೆ ಗೊತ್ತಾಗೋದು.
ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.